ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸರ್ಕಾರಿ ಆಸ್ಪತ್ರೆಯಲ್ಲಿ ಜನರೇಟರ್ ಕಳವು, ಆಡಳಿತ ವೈಫಲ್ಯದ ವಿರುದ್ಧ ಬಿಜೆಪಿ ಪ್ರತಿಭಟನೆ. ಸಾಗರ ಸೊರಬ ರಸ್ತೆ ಅವ್ಯವಸ್ಥೆ ಕುರಿತು ಕೆಳದಿಯಲ್ಲಿ ಬಾಳೆಗಿಡ ನೆಟ್ಟು ಪ್ರತಿಭಟನೆ. ಆಪ್ಕೋಸ್ ಸಂಸ್ಥೆಯಿಂದ ಸದಸ್ಯ ಕುಟುಂಬದವರಿಗೆ ಆರೋಗ್ಯ ತಪಾಸಣೆ. ಸಾಗರ ತಾಯಿ ಮಗು ಆಸ್ಪತ್ರೆಯ ಆವರಣದಲ್ಲಿದ್ದ 2,500 ಕೆಜಿಗೂ ಹೆಚ್ಚು ತೂಕದ 65 ಕೆವಿ ಜನರೇಟರ್ ಕಳ್ಳತನವಾಗಿದೆ. ಈ ಹಿನ್ನೆಲೆಯಲ್ಲಿ ಇದು ಆಡಳಿತ ವೈಫಲ್ಯ ಎಂದು ಆರೋಪಿಸಿ ಬಿಜೆಪಿ ಪಕ್ಷದಿಂದ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಗುರುವಾರ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ನಗರ ಬಿಜೆಪಿ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್ ಮಾತನಾಡಿ, ಹರತಾಳು ಹಾಲಪ್ಪನವರ ಅವಧಿಯಲ್ಲಿ ಆಸ್ಪತ್ರೆಯ ಅಗತ್ಯಕ್ಕನುಸಾರವಾಗಿ ಎರಡೂ ಕಡೆಯಿಂದ 6 ಜನರೇಟರ್ ಒದಗಿಸಲಾಗಿತ್ತು. ಆದರೆ ಈಗಿನ ಆಡಳಿತ ಮತ್ತು ಆಸ್ಪತ್ರೆ ಸಮಿತಿಯ ನಿರ್ಲಕ್ಷ್ಯದಿಂದಾಗಿ 3 ಜನರೇಟರ್ ಈಗಾಗಲೇ ಕಳುವಾಗಿದೆ. ಹೀಗಿದ್ದರೂ ಶಾಸಕರಿಗಾಗಲಿ ಉಪವಿಭಾಗಾಧಿಕಾರಿಗಳಿಗಾಗಲಿ ವಿಷಯವೇ ತಿಳಿಯದ ರೀತಿಯಲ್ಲಿದ್ದಾರೆ. ಹಾಗೂ ಬಿಜೆಪಿ ಪ್ರತಿಭಟನೆಗೆ ಮುಂದಾಗುವ ಸುದ್ದಿ ತಿಳಿಯುತ್ತಿರುವಂತೆ ಇಂದು ಕಳ್ಳತನವಾಗಿರುವ ಕುರಿತು ದೂರು ದಾಖಲಿಸುವುದಕ್ಕೆ ಮುಂದಾಗಿರುವುದು ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಇದು ಈಗಿನ ಆಡಳಿತ ವೈಫಲ್ಯಕ್ಕೆ ಸಾಕ್ಷಿ ಎಂದರು. ಅದನ್ನು ಎತ್ತುವುದಕ್ಕೆ ಕ್ರೈನ್ ಹಾಗೂ ಸಾಗಿಸುವುದಕ್ಕೆ ದೊಡ್ಡ ವಾಹನದಿಂದ ಮಾತ್ರ ಸಾಧ್ಯ. ಜೊತೆಗೆ ಆಸ್ಪತ್ರೆಯ ಹಿಂದಿದ್ದು ಹಗಲು ರಾತ್ರಿ ವೈದ್ಯ ಸಿಬ್ಬಂದಿಯ ಓಡಾಟ ಹಾಗೂ ಕಾವಲುಗಾರರು ಇದ್ದರೂ ಅವರ ಕಣ್ಣು ತಪ್ಪಿಸಿ ಕಳ್ಳತನ ನಡೆದಿರುವುದಾದರೂ ಹೇಗೆ ಎನ್ನುವ ತನಿಖೆಯೊಂದಿಗೆ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಎಂದು ಒತ್ತಾಯಿಸಿದರು. ಗ್ರಾಮಾಂತರ ಅಧ್ಯಕ್ಷ ದೇವೇಂದ್ರಪ್ಪ ಎಲ್ ಕುಂದ್ಲಿ ಮಾತನಾಡಿದರು. ನಗರಸಭಾಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಪ್ರಮುಖರಾದ ಆರ್ ಶ್ರೀನಿವಾಸ್, ಸತೀಶ್ ಮೊಗವೀರ, ಸಂತೋಷ್ ರಾಯಲ್, ಪರಶುರಾಮ್, ಸಂತೋಷ್ ಶೇಟ್, ರವಿ ಬಸ್ರಾಣಿ, ಪ್ರೇಮಾ ಸಿಂಗ್ ಮತ್ತಿತರ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು.
ಇಂತಹ ದೊಡ್ಡ ಒಂದು ವಸ್ತು ನಿರಾಯಾಸವಾಗಿ ಕಳ್ಳತನ ಆಗಿದೆ ಅಂತ ಅಂದ್ರೆ ಬಹುಶಃ ಇದು ನಂಬಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಯಾವುದೋ ಯಕ್ಷಿಣಿನೋ ಜಾದನೋ ಮಾಡಿರ್ಬೇಕೇ ವಿನಃ ಯಾರಿಗೋ ಗೊತ್ತಿಲ್ಲದೆ ಕಳ್ಳತನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಸಾಗರದ ವಿಪರ್ಯಾಸ. ಈ ಸಾಗರಕ್ಕೆ ಕಳೆದ ಒಂದು 2.5 ವರ್ಷಗಳಿಂದ ಒಂದು ರೀತಿಯ ಗ್ರಹಣ ಹಿಡಿದು ಬಿಟ್ಟಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಾಗರ ಹಿಂದೆ ಹೋಗ್ತಾ ಇದೆ, ಹಿಂದೆ ಹೋಗ್ತಾ ಇದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆಗೆ ನಾನು ಬಂದ್ರೆ ಮಾತಾಡೋದಾದ್ರೆ, ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾನ್ಯ ಹಾಲಪ್ಪನವರು ಶಾಸಕರ ಆಗಿ ಬಂದ ಸಂದರ್ಭದಲ್ಲಿ 2 ಜನರೇಟರ್ಗಳಿದ್ದು. ಒಂದು ಸರ್ಕಾರಿ ಪ್ರಮುಖ ಆಸ್ಪತ್ರೆಗೆ ಸಪ್ಲೈ ಆಗ್ತಾ ಇತ್ತು, ಇನ್ನೊಂದು ದೋಬಿಗಳಿಗೆ ಅಂದ್ರೆ ಬಟ್ಟೆಯನ್ನು ಒಗೆಯತಕ್ಕಂಥ ವ್ಯವಸ್ಥೆಗೆ ಬಳಕೆ ಆಗ್ತಾ ಇತ್ತು. ಹಾಲಪ್ಪನವರು ಬಂದವಾಗ ಒಂದಷ್ಟು ಯೋಚನೆ ಮಾಡಿದ್ವಿ, ಸಾಕಾಗೋದಲ್ಲ ಅಂತ ಹೇಳಿ ಇನ್ನೊಂದು ಜನರೇಟರನ್ನ ನಮ್ಮ ತಾಯಿ ಮತ್ತು ಮಗು ಆಸ್ಪತ್ರೆಗೆ ಒಂದು ಜನರೇಟರನ್ನ ಸ್ಯಾಂಕ್ಷನ್ ಮಾಡಿಸಿದ್ರು, ಅದು ಬಂತಲ್ಲಿಗೆ. ಅದರ ನಂತರದಲ್ಲಿ ಕರೋನಾ ಬಂತು. ಕರೋನಾ ಸಂದರ್ಭದಲ್ಲಿ ಮತ್ತೆ ಇನ್ನೊಂದು ಜನರೇಟರನ್ನ ನಮ್ಮ ಹಾಸ್ಪಿಟ್ಲಿಗೆ ಅವರು ಮಂಜೂರು ಮಾಡಿಸಿ ತಂದರು. ಅದರ ನಂತರ ಕರೋನಾ ಸಂದರ್ಭದಲ್ಲಿ ಆಕ್ಸಿಜನ್ ಪ್ಲಾಂಟ್ ಅಲ್ಲಿ ನಿರ್ಮಾಣ ಮಾಡಿದ್ವಿ, ನೋಡಿದ್ವಿ, ನಾವೆಲ್ಲ ನೋಡಿದ್ದೀವಿ. ಆಕ್ಸಿಜನ್ ಪ್ಲಾಂಟಿಗೆ ಇನ್ನೊಂದು ಜನರೇಟರ್ ಬೇಕಾಗತ್ತೆ ಅಂತ ಹೇಳಿ ಮತ್ತೊಂದು ಜನರೇಟರ್ ಸ್ಯಾಂಕ್ಷನ್ ಮಾಡಿಸಿದ್ರು. ಅಲ್ಲಿಗೆ 5 ಜನರೇಟರ್ ಆಯಿತು. ಇನ್ನೊಂದು ICUಗೆ ಮತ್ತೊಂದು ಜನರೇಟರ್ ಅವಶ್ಯಕತೆ ಆಯಿತು. ICU ಅನ್ನ ಯಾವಾಗಲೂ ಇರಲಿಲ್ಲ, ಹಾಲಪ್ಪನವ್ರ ನಿರ್ಮಾಣ ಮಾಡಿದ್ರು, ಅದಕ್ಕೊಂದು ಜನರೇಟರನ್ನ ಮಂಜೂರು ಮಾಡಿಸಿ ತಂದರು. ಅಂದ್ರೆ ಒಟ್ಟು ಎಷ್ಟಾಯ್ತು ಜನರೇಟರು? 6 ಜನರೇಟರ್ಗಳು ಇವತ್ತು ಸಾಗರದ ಸರ್ಕಾರಿ ಆಸ್ಪತ್ರೆಗೆ ಮಾನ್ಯ ಹಾಲಪ್ಪನವರು ಒದಗಿಸಿಕೊಟ್ಟಿದ್ರು. ಹೋಗಲಿ, ಆ ಇರ್ತಕ್ಕಂಥ ಜನರೇಟರ್ನ ವ್ಯವಸ್ಥಿತವಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೂ ಸಾಕಾಗಿತ್ತು ಇವರು ಈಗ ಬಂದಿರತಕ್ಕಂಥ ಶಾಸಕರ ನೇತೃತ್ವ. ಅದು ದೊಡ್ಡ ವಿಪರ್ಯಾಸ. ಒಂದು ಜನರೇಟರ್ ಕಳೆದಾಗಿರೋದಲ್ಲ, 3 ಜನರೇಟರ್ಗಳು ಕಳವಾಗಿದೆ. ಎಷ್ಟು? 3 ಜನರೇಟರ್ಗಳು ಕಳವಾಗಿದೆ. ಈಗ ಸಾಗರ ಸರ್ಕಾರಿ ಆಸ್ಪತ್ರೆ ಇರ್ತಕ್ಕಂಥದ್ದು ಕೇವಲ 3 ಜನರೇಟರ್ ಮಾತ್ರ. 6ರಲ್ಲಿ ಕೇವಲ 3 ಜನರೇಟರ್ ಇದೆ. ಅಂದ್ರೆ 3 ಜನರೇಟರ್ಗಳ ಕಳ್ಳತನ ಸಾಗರದ ಆಸ್ಪತ್ರೆಯಲ್ಲಿ ಆಗಿದೆ. ಇದರ ಜವಾಬ್ದಾರಿ ಯಾರಿದ್ದು? ಮಾನ್ಯ ಉಪವಿಭಾಗಾಧಿಕಾರಿಗಳು ಇಲ್ಲ ಇದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಇರ್ತಕ್ಕಂಥ ಒಂದು ಸಮಿತಿ, ಮಾನ್ಯ ಶಾಸಕರ ಮೇಲುಸ್ತುವಾರಿ ಇರ್ತಕ್ಕಂಥ ಸಮಿತಿ, ಮಾತೆತ್ತರು ನಾವು ಆಸ್ಪತ್ರೆ ಸಮಿತಿ ಸದಸ್ಯರು ಅಂತ ಏನು ಪುಂಖಾನುಪುಂಖವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆಯೋದನ್ನು ನೋಡಿದ್ದೀವಿ. ಎಲ್ಲೋದ್ರು ಇವತ್ತು ಅವರೆಲ್ಲ? ಕೇಳಬೇಕಲ್ಲ ಈ ಪ್ರಶ್ನೆನ ನಾವು. ಉತ್ತರ ಕೊಡಬೇಕಾಗಿರ್ತಕ್ಕಂಥ ಶಾಸಕರು ಮತ್ತು ಉಪವಿಭಾಗಾಧಿಕಾರಿಗಳು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರ ಸುಪರ್ದಿಯಲ್ಲಿ, ಅವರ ಒಂದು ಮೇಲುಸ್ತುವಾರಿಯಲ್ಲಿ ಇಡೀ ಸಮಿತಿ ಇದೆ. ನಿರಂತರವಾಗಿ ಮೀಟಿಂಗ್ಗಳನ್ನು ನಡೆಸ್ತಾರೆ, ಅದಕ್ಕೊಂದಷ್ಟು ಮೆಂಬರ್ಗಳನ್ನು ಮಾಡ್ಕೊಂಡಿದ್ದಾರೆ. ಆ ಮೆಂಬರ್ಗಳು ಇದಕ್ಕೆ ಯಾವ ರೀತಿ ನ್ಯಾಯ ಒದಗಿಸ್ತಾರೆ? ಯಾಕಂದ್ರೆ ಹಿಂದೆ ನಾವು ನೋಡ್ತಾ ಇದ್ವಿ, ಇಲ್ಲಿ ಆಸ್ಪತ್ರೆಯಲ್ಲಿ ಡೆಂಗ್ಯೂ ಸಂದರ್ಭದಲ್ಲಿ, ಆ ಡೆಂಗ್ಯೂ ಸಂದರ್ಭದಲ್ಲಿ ಆಸ್ಪತ್ರೆ ಸಮಿತಿ ಅಂತ ಏನು ಮಾಡಿದ್ದಾರೆ, ಯಾವುದು ರವೇಣ ಇದ್ರ ಸಮಿತಿ, ಆರೋಗ್ಯ ಸುರಕ್ಷಾ ಸಮಿತಿ ಇದೆ. ಆ ಸಮಿತಿಯಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿನೇ ಇದು ಮಾಡ್ತಾ ಡಿಸ್ಚಾರ್ಜ್ ಮಾಡ್ತಾ ಇದ್ರು ಯಾರನ್ನ, ರೋಗಿಗಳನ್ನ. ಇವತ್ತು ಇವನೇ ಡಿಸ್ಚಾರ್ಜ್ ಮಾಡಿ ಸರ್, ಇವತ್ತು ಇವನೇ ಡಿಸ್ಚಾರ್ಜ್ ಮಾಡಿ ಸರ್ ಹೇಳ್ತಕ್ಕಂಥ ವಾತಾವರಣ ನಾವು ನೋಡಿ ಕಣ್ಣಾರೆ ನೋಡಿದ್ವಿ. ಅಂದ್ರೆ ಯಾವ ಮಟ್ಟಕ್ಕೆ ಆಸ್ಪತ್ರೆ ಬಂದಿದೆ ಅಂತಂದ್ರೆ, ಇವತ್ತು ಬಹುಶಃ ಸರ್ಕಾರಿ ಆಸ್ಪತ್ರೆಗೆ ಈ ಹಿಂದಿನ 2.5 ವರ್ಷಗಳ ಹಿಂದೆ ಸಿದ್ದಾಪುರ ಇರ್ಬೋದು, ಸೊರಬ ಇರ್ಬೋದು, ಹೊಸನಗರ ಇರ್ಬೋದು, ಎಲ್ಲ ಭಾಗಗಳಿಂದಲೂ ಕೂಡ ನಮ್ಮ ಆಸ್ಪತ್ರೆಗೆ ಬರ್ತಿದ್ರು. ಇಲ್ಲಿ ಒಂದು ಒಳ್ಳೆ ವೈದ್ಯರಿದ್ದಾರೆ ಅಂತ ಹೇಳಿ ಬರ್ತಿದ್ರು. ಆದ್ರೆ ಇವತ್ತು ಸಾಗರದ ಸರ್ಕಾರಿ ಆಸ್ಪತ್ರೆ ಅಂದ್ರೆ ಒಂದ್ ರೀತಿ ಹೆದರಿಕೆಯ ವಾತಾವರಣ. ಯಾಕಂದ್ರೆ ಇವತ್ತು ಜನರೇಟರೇ ಕಳೆದೋಗ್ತಾ ಇದೆ, 2,500 ಕೆಜಿ ಇರ್ತಕ್ಕಂಥ ಜನರೇಟರೇ ಕಳೆದೋಗ್ತಾ ಇದೆ. ಇನ್ನು ನಾವು ಹೋದ್ರೆ ನಾವೆಲ್ಲಿ ಕಳೆದು ಹೋಗ್ತೀವಿ ಹೇಳ್ತಕ್ಕಂಥ ಪರಿಸ್ಥಿತಿ ಇವತ್ತು ಇಡೀ ಒಂದು ಸಾಗರದಲ್ಲಿ ನಿರ್ಮಾಣ ಆಗಿದೆ.
ಕಳ್ಳತನ ಮಾಡಿರ್ತಾನ ಅವನು, ತಪ್ಪಿಸ್ಕೊಂಡಿದ್ದಾನೆ. ಈಗ ಅವನನ್ನ ಆ ಮಾಲು ಸಮೇತ ಹಿಡಿಬೇಕು, ಅದು ಮೇಲ್ ಹಂತದಲ್ಲಿ ಅದು ವಿಚಾರಣೆ ಆಗಬೇಕು. ಅಲ್ಲಿವರೆಗೂ ನಮ್ಮ ಪಕ್ಷ ಬಿಡೋದಿಲ್ಲ, ಮತ್ತೆ ಹೋರಾಟವನ್ನು ಮಾಡೇ ಮಾಡ್ತೀವಿ ಅಂತೇಳಿ ಹೇಳಿ.
ಸಾಗರ ಆಪ್ಕೋಸ್ ಸಂಸ್ಥೆ ಹಾಗೂ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆ ಹಾಗೂ ವಾಸನ್ ಕಣ್ಣಿನ ಆಸ್ಪತ್ರೆಯ ಸಂಯುಕ್ತ ಆಶ್ರಯದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಸಾಗರ ಆಪ್ಕೋಸ್ ಸಂಸ್ಥೆಯ ಆವರಣದಲ್ಲಿ ಗುರುವಾರ ಏರ್ಪಡಿಸಲಾಗಿತ್ತು. ಈ ಸಂದರ್ಭ ತಜ್ಞ ವೈದ್ಯರಿಂದ ತಪಾಸಣೆ ನಡೆಯಿತು. ಸಂಸ್ಥೆಯ ಆಡಳಿತ ಮಂಡಳಿಯ ಪ್ರಮುಖರು ಹಾಜರಿದ್ದರು.
ಕೊಂಡವರು ಮತ್ತೆ ನಾವು ಕ್ಯಾಂಪ್ ಕಾರ್ಡ್ ಕೊಡ್ತೀವಿ. ಕ್ಯಾಂಪ್ ಕಾರ್ಡ್ ತೊಗೊಂಬಂದವ್ರಿಗೆ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಮತ್ತೆ ನಿಮಗೆ ಈ ಸಂಸ್ಥೆಯಿಂದ ಟೈಅಪ್ ಮಾಡ್ಕೊತಾ ಇದ್ದೀವಿ. ಅಲ್ಲಿ ನೀವು ID card ತಂದರೆ ನಿಮಗೆ ಟೆಸ್ಟಿಂಗ್ ಆದರೆ ಮತ್ತು OPDಗೆ ಬಂದರೆ, ಅಡ್ಮಿಷನ್ ಆದರೆ ಎಲ್ಲದಕ್ಕೂ ಡಿಸ್ಕೌಂಟ್ಸ್ ಇರುತ್ತೆ. ಈ ಇಲ್ಲಿಂದ ಬಂದವರಿಗೆ ಕನ್ಸಲ್ಟೇಷನ್ ಅಲ್ಲಿ ಫ್ರೀ ಇರುತ್ತೆ. ಮತ್ತು EC
ಸಾಗರದಿಂದ ಮಾಸೂರು ಮೂಲಕ ಸೊರಬಕ್ಕೆ ಹೋಗುವ ರಸ್ತೆ ಕೆಳದಿ ಸಮೀಪ ಸಂಪೂರ್ಣ ಹಾಳಾಗಿದ್ದು ಸಂಚಾರ ಕಷ್ಟ ಸಾಧ್ಯವಾಗಿದೆ. ಈ ಕುರಿತು ಸಂಬಂಧಪಟ್ಟವರ ಗಮನಕ್ಕೆ ತಂದರೆ ಯಾವುದೇ ಪ್ರಯೋಜನವಾಗಿಲ್ಲ. ಆ ಕಾರಣದಿಂದ ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಉಪಾಧ್ಯಕ್ಷ ರಮೇಶ್ ಕೆಳದಿ ನೇತೃತ್ವದಲ್ಲಿ ವಿನೂತನವಾದಂತಹ ಪ್ರತಿಭಟನೆ ನಡೆಯಿತು. ರಸ್ತೆ ಗುಂಡಿಗಳಲ್ಲಿ ಬಾಳೆಗಿಡ ನೆಡಲಾಯಿತು. ಈ ಸಂದರ್ಭ ತಾಲೂಕು ಘಟಕದ ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರಪ್ಪ ಮನೆಘಟ್ಟ, ಊರ ಗ್ರಾಮಸ್ಥರಾದ ಪ್ರಶಾಂತ್ ಕೆಳದಿ, ನಾರಾಯಣಪ್ಪ ಕೆಳದಿ, ಹರೀಶ್ ಕೆಜಿ, ಅರುಣ್ ಕೆಳದಿ, ಗಣೇಶ್ ಕೆಳದಿ, ಅಣ್ಣಪ್ಪ ಕೆಳದಿ, ಇಮ್ರಾನ್ ಹಳ್ಳಿಬೈಲು ಪಾಲ್ಗೊಂಡಿದ್ದರು. ನಮಸ್ಕಾರ.